ಹುಣಸೂರು ತಾಲೂಕಿನ ಕಟ್ಟೆಮಳಲವಾಡಿ ಗ್ರಾಮದ ಬೆಳಕು ಸಂಸ್ಥೆಯಲ್ಲಿ dharmasthala ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವತಿಯಿಂದ ಅನಾಥ ಮಕ್ಕಳಿಗೆ ಹಣ್ಣು ಹಾಗೂ ಆಹಾರದ ಕಿಟ್ಗಳನ್ನು ವಿತರಿಸಲಾಯಿತು. ತಾಲೂಕು ಯೋಜನಾಧಿಕಾರಿ ಗಣೇಶ್ ಮಾತನಾಡಿ, dharmasthala ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯು ಕೇವಲ ಮಹಿಳೆಯರಿಗೆ ಸಾಲ ನೀಡುವುದಲ್ಲ, ಮಹಿಳೆಯರ ಸಾಮಾಜಿಕ ಕಳಕಳಿಯ ಸೌಲಭ್ಯ ನೀಡ್ತಾ ಇದೆ ವಿನಃ ಅವರನ್ನ ಸಾಲಗಾರರನ್ನಾಗಿ ಮಾಡುವುದಲ್ಲ. ಜೊತೆಗೆ ಸಂಸ್ಥೆ ನಾನಾ ಸಾಮಾಜಿಕ ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದು, ಶ್ರೀಗಳ ಹುಟ್ಟುಹಬ್ಬದ ದಿನದಂದೇ ಮಹಿಳೆಯರಿಗೆ ಆಟೋ ಚಾಲನಾ ತರಬೇತಿಯನ್ನು ಪ್ರಾರಂಭಿಸಲಾಗಿದೆ. ಜೊತೆಗೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದವರನ್ನ ಮುಖ್ಯ ಸಮಾಜ ವಾಹಿನಿಗೆ ತರಲಾಗ್ತಾ ಇದೆ. ಸಮಾಜ ಸೇವೆಯನ್ನು ನಿರಂತರವಾಗಿ ಮಾಡುತ್ತಿರುವ ಶ್ರೀಗಳು ಹಿಂದೂ ರುದ್ರಭೂಮಿಯನ್ನ ಅಭಿವೃದ್ಧಿಪಡಿಸಲು ಎರಡೂವರೆ ಲಕ್ಷ ರುಗಳನ್ನು ಸಹಾಯಧನ ಮಾಡ್ತಿದ್ದಾರೆ. ಜೊತೆಗೆ ನಿರ್ಗತಿಕರಿಗೆ ವಾಸಿಸಲು ಮನೆ, ಇಲ್ಲದವರಿಗೆ ವಾತ್ಸಲ್ಯ ಯೋಜನೆಯಲ್ಲಿ ಮನೆ ನಿರ್ಮಾಣ, ಅಂಗವಿಕಲರಿಗೆ ವೀಲ್ ಚೇರ್, ವೃದ್ಧರಿಗೆ ಮಾಶಾಸನ, ಸಂಘದ ಮಹಿಳಾ ಸದಸ್ಯರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ, ಹೀಗೆ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಸಂಸ್ಥೆ ಮಾಡುತ್ತಾ ಬಂದಿದೆ. ಇದಕ್ಕೆ ಶ್ರೀಗಳ ಸಂಪೂರ್ಣ ಸಹಕಾರವಿದೆ ಅಂತ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಬೆಳಕು ಸಂಸ್ಥೆಯ ನಿಂಗರಾಜು ಮಲ್ಲಾಡಿ ಮಾತನಾಡಿ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಇವತ್ತು ನಾವು ಏನೋ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ಲಿಕ್ಕೆ ಬಂದಿದ್ದಲ್ಲ, ಬಹಳ ಮುಖ್ಯವಾಗಿ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರದ್ದು ಹುಟ್ಟಿದ ಒಂದು ದಿನ, ಬಹಳ ಪವಿತ್ರವಾದ ದಿನ. ಆ ಎಪ್ಪತ್ತೇಳು ವರ್ಷ ಪೂರೈಸಿ ಈಗ ಎಪ್ಪತ್ತೆಂಟನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ ಇವತ್ತು. ಆ ಇವತ್ತಿನ ಈ ವಿಶೇಷ ದಿನದಂದು ನಾವು ಪೂಜ್ಯರಿಗೆ ಇನ್ನಷ್ಟು ದೇವರು ಆಯುಷ್ಯನ್ನು ಕೊಡಲಿ, ಅವರ ಒಂದು ಸಾರ್ವಜನಿಕ ಜೀವನ ಏನು ಬೇರೆ ಬೇರೆ ಸೇವೆ ದೃಷ್ಟಿಯಿಂದ ಇವತ್ತು ಅವರು ಸಾರ್ವಜನಿಕ ಜೀವನ ನಡೆಸ್ತಾ ಇದ್ದಾರೆ. ಆ ಒಂದು ಉದ್ದೇಶಕ್ಕೆ ನಾವು ಇವತ್ತು ಆ ಪೂಜ್ಯ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವ ಒಂದು ಉದ್ದೇಶದಿಂದ ಎಲ್ಲ ಎಲ್ಲೆಲ್ಲಿ ತಾಲೂಕಿನ ಬೇರೆ ಬೇರೆ ಕಡೆಗಳಲ್ಲಿ ಈ ಅನಾಥಾಶ್ರಮಗಳಿದ್ದಲ್ಲಿ ಅಥವಾ ಬೇರೆ ಬೇರೆ ಆಶ್ರಮಗಳಿದ್ದಲ್ಲಿ ಅವ್ರಿಗೆ ನಾವು ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡುವ ಮೂಲಕ, ಕೇವಲ ಚಾಕ್ಲೇಟು ಇನ್ನೊಂದು ಕೊಟ್ಟು ಕಾರ್ಯಕ್ರಮ ಮಾಡೋದಲ್ಲ, ಒಂದು ಸ್ವಲ್ಪ ಅವರಿಗೆ ಹಣ್ಣಿನ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡಿ ಆ ಮೂಲಕ ಒಂದು ಹುಟ್ಟಿದ ಹಬ್ಬವನ್ನು ಒಂದು ವಿಶೇಷವಾಗಿ ಅರ್ಥ ಬರುವ ರೀತಿಯಲ್ಲಿ ಆಚರಿಸ್ಬೇಕಂತೇಳಿ ನಾವು ಇವತ್ತು ಈ ಒಂದು ಆಶ್ರಮಕ್ಕೆ ಬಂದಿದ್ದೇವೆ. ಈ ಆಶ್ರಮಕ್ಕೆ ನಾವು ಒಂದು ಸ್ವಲ್ಪ ದಿನಸಿಯನ್ನ ಮತ್ತೆ ಮಕ್ಕಳಿಗೆ ಹಣ್ಣು ಹಂಪನ್ನು ವಿತರಣೆ ಮಾಡಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಬಹಳ ಮುಖ್ಯವಾಗಿ ಗಮನಿಸಬೇಕು, ಪೂಜ್ಯರ ಒಂದು ಸಾರ್ವಜನಿಕ ಜೀವನದಲ್ಲಿ ಆ, ನಾವು ನಮ್ಮ dharmasthala ಗ್ರಾಮಾಭಿವೃದ್ಧಿ ಯೋಜನೆ ಅಂದ ತಕ್ಷಣ ಹೆಚ್ಚಿನವರಿಗೆ ಮನಸ್ಸಲ್ಲಿ ಬರುವಂಥದ್ದು ಆ, ಸಂಘ ಮಾಡ್ತಾರೆ, ಸಂಘದಲ್ಲಿ ಸಾಲದ ವ್ಯವಹಾರ ಮಾಡ್ತಾರೆ ಅನ್ನುವಂಥದ್ದು ಮನಸ್ಸಲ್ಲಿ ಬರುತ್ತೆ. ನಮ್ಮಲ್ಲಿ ಸಾಲದ ವ್ಯವಹಾರವೇ ಮುಖ್ಯ ಉದ್ದೇಶ ಅಲ್ಲ, ಸಾಲ ಒಂದು ಸೌಲಭ್ಯ ಅಷ್ಟೇ. ಆದರೆ ಅದರ ಜೊತೆಗೆ ಬಹಳಷ್ಟು ಆ, ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ನೋಡಿ, ಆ, ನಮ್ಮಲ್ಲಿ ಯಾರೋ ಒಂದು ಊರಲ್ಲಿ ನಿರ್ಗತಿಕರಿದ್ರೆ ಆ ನಿರ್ಗತಿಕರನ್ನು ಗುರುತಿಸಿ ಕೊಟ್ಟು ಅವರಿಗೆ ನಾವು ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಬರುವಾಗ ಮಾಸಾಸನ ಕೊಡುವಂಥ ವ್ಯವಸ್ಥೆ ನಮ್ಮಲ್ಲಿದೆ. ಶಾಲೆಗಳಿಗೆ ಡೆಸ್ಕ್ ಬೆಂಚ್ ಕೊಡುವಂಥದ್ದು ಇರ್ಬೋದು, ಶಾಲೆಗಳಿಗೆ ಕಂಪೌಂಡ್ ರಚನೆ ಮಾಡುವಂಥದ್ದು ಇರ್ಬೋದು, ಶಾಲೆಗಳಿಗೆ ಟೀಚರ್ ಇಲ್ಲ ಅಂತ ಹೇಳಿದ್ರೆ ಒಂದು ಟೀಚರ್ ನಮ್ಮ ಸಂಸ್ಥೆಯಿಂದ ಪೂಜ್ಯರು ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಬಂದಿದ್ದಾರೆ. ಅವರಿಗೆ ಗೌರವಧನವನ್ನು ಕ್ಷೇತ್ರದಿಂದಲೇ ಪೂಜ್ಯರು ಕೊಡ್ತಾರೆ. ಹಾಗೆ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಇರ್ಬೋದು, ಹಾಲಿನ ಡೈರಿ ಕಟ್ಟಡ ಆ, ನಿರ್ಮಾಣ ಮಾಡುವಂಥ ಪ್ರಕ್ರಿಯೆ ಇರ್ಬೋದು, ಈ ಎಲ್ಲ ಪ್ರಕ್ರಿಯೆಗಳಿಗೂ ಪೂಜ್ಯರು ಅನುದಾನಗಳನ್ನ ಆ, ಸಹಾಯಧನವನ್ನ ಕೊಡ್ತಾ ಬಂದಿದ್ದಾರೆ. ನಾನು ಇವತ್ತು ಬರುವಾಗಲೇ ಹೇಳಿದೆ, ಪಕ್ಕದ ಕಿರಂಗೂರಲ್ಲಿ ಎರಡು ಲಕ್ಷ ರೂಪಾಯಿ ಹಾಲಿನ ಡೈರಿ ಕಟ್ಟಡಕ್ಕೆ ನಾವು ನಿನ್ನೆ ಡಿ ಡಿ ಕೊಟ್ವಿ, ಅವರಿಗೆ ಒಂದು ಮಂಜೂರಾತಿ ಪತ್ರ ಕೊಟ್ವಿ. ಇಲ್ಲಿ ತಟ್ಟೆಕೆರೆಯಲ್ಲಿ ಎಪ್ಪತ್ತೈದು ಸಾವಿರ ರೂಪಾಯಿ ಮಂಜೂರಾಗಿದೆ, ಕೊಡ್ಲಿಕ್ಕೆ ಹೋಗ್ಬೇಕು. ಅಂದ್ರೆ ಪೂಜ್ಯ ಪ್ರತಿ ಕ್ಷಣನೂ ಸಾಮಾಜಿಕವಾಗಿ ಏನೇ ವಿಷಯಗಳನ್ನು ಯಾರೇ ಮಾತಾಡಿದ್ರು ಕೂಡ ಅವರ ಸಮಾಜ ಸೇವೆಯನ್ನು ಬಿಡ್ಲಿಲ್ಲ, ನಿರಂತರವಾಗಿ ಸಮಾಜ ಸೇವೆಯನ್ನು ನಡೆಸ್ಕೊಂಡು ಬಂದಿದ್ದಾರೆ.
dharmasthala ಅಂತಂದರೆ ಒಂದು ರೀತಿಯ ನಮಗೆ ಬಹಳ ಒಂದು ಪಾವಿತ್ರವಾದಂಥ ಕ್ಷೇತ್ರ ಅಂತ ಅಂದ್ಕೊಂಡಿದ್ದಂಥ ಸಮಾಜ. ತದನಂತರಗಳಲ್ಲಿ ಅಲ್ಲಿ ನಡೆದಂಥ ಕೆಲವು ಕೆಟ್ಟ ಬೆಳವಣಿಗೆಗಳು ಬಹಳ ಒಂದು ಸಮಾಜಕ್ಕೆ ಘಾಸಿಯನ್ನು ತಂದಂಥ ಒಂದು ವಿಚಾರ ಆಯಿತು. ತದನಂತರ ಸರ್ಕಾರ ಒಂದು ಎಸ್ ಐ ಟಿ ತನಿಖೆಯನ್ನು ಮಾಡಾದ್ಮೇಲೆ ಆ ತನಿಖೆ ಬಹಳ ಒಂದು ನಿಷ್ಪಕ್ಷಪಾತವಾಗಿ, ಬಹಳ ಒಂದು ಸುದೀರ್ಘವಾದಂಥ, ಅತ್ಯಂತ ಪ್ರಾಮಾಣಿಕವಾಗಿ ನಡೀತು ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತೀನಿ. ನಾವು ಹೇಳಿ ಕೇಳಿ ಒಂದು ಹೋರಾಟದ ಹಿನ್ನೆಲೆ ಇರುವಂಥವ್ರು, ಯಾವುದೇ ಒಬ್ಬ ವ್ಯಕ್ತಿಯನ್ನು, ಯಾವುದೇ ಒಬ್ಬ ಇವ್ರನ್ನ ನಾವು ಭಾಳ ಒಂದು ಪರಿಶೀಲನೆ ಮಾಡಿ ಒಪ್ಕೊಳ್ಳುವಂಥವ್ರು. ಅಂಥದ್ರಲ್ಲಿ ಆ ಒಂದು ವಿಚಾರ ಎಸ್ ಐ ಟಿ ಮಾಡಿದಂಥ ಒಂದು ತನಿಖೆ ಷಂಡಂತರ ಅನ್ನುವಂಥ ವಿಚಾರ ಗೊತ್ತಾಯಿತು. ಅದು ನಮಗೂ ಕೂಡ ಒಂದು ರೀತಿಯ ಬಹಳ ನೋವನ್ನ ತಂದಂಥ ವಿಚಾರ. ನಾವು ಮೊದಲೇ ವೀರೇಂದ್ರ ಹೆಗ್ಗಡೆಯವ್ರ ಬಗ್ಗೆ ನಮಗೆ ಅಪಾರವಾದಂಥ ಗೌರವ ಇದೆ. ಅವ್ರು ನೋಡಿದ್ರೇ ಸಾಮಾನ್ಯವಾಗಿ ಕ್ರೈಮ್ ಇಲ್ಲ ಅವರಲ್ಲಿ, ಅವ್ರ ಫೇಸ್ ಕಟ್ಟಲ್ಲೇ ಆ ಥರದ ಕ್ರೈಮು, ತಂತ್ರ ಮಂತ್ರ, ಕೊಲೆ ಸುಲಿಗೆ ಆ ಥರದ್ದೇನಿಲ್ಲ. ಬಟ್ ಅವ್ರು ಹೇಳ್ತಿತ್ತು ಅವ್ರ ತಮ್ಮನ ಮಕ್ಕಳ ಮೇಲೆ ಈ ಥರದ್ದೆಲ್ಲ ಗೊಂದಲ ಆಯಿತು. ಒಂದು ರೀತಿ ಈ ಮಳೆ ಹೋದಾದ್ಮೇಲೆ ಎಲ್ಲ ಒಂದು ರೀತಿ ಏನು ನಿಷ್ಕಲಂಕವಾಗಿ ತೊಳೆದ ರೀತಿ ಆಗಿದೆ ಅಂತ ಅಂತ ನಾನು ಅನ್ಕೋತೀನಿ. ಏನೇ ಇದ್ರೂ ಕೂಡ dharmasthala ದಲ್ಲಿ ಈ ಥರದ ಒಂದು ಘಟನೆಗಳು ಮುಂದೆ ಒಂದು ಭಾಳ ಒಂದು ನೀಟಾಗಿ ಒಂದು ಆಗಬೇಕು. ಅದು ಬರೀ ಧರ್ಮಾಧಿಕಾರಿಗಳ ಒಂದು ಕ್ಷೇತ್ರ ಅಲ್ಲ, ನಮ್ಮ ಹಿಂದೂ ಸಮಾಜದ ಒಂದು ಪಾವಿತ್ರವಾದಂಥ ಒಂದು ಕ್ಷೇತ್ರ ಅದು. ಸಾಲ ಕೊಡುವಂಥದ್ದು ಕೆಲವು, ಅದು ಕೂಡ ನಮಗೆ ಒಂದು ಸ್ವಲ್ಪ ಸಾಲ ತುಂಬ ಬೈ ಫೋರ್ಸ್ ಮಾಡ್ತಾರೆ, ಮತ್ತು ಇದು ಆ ಥರದ್ದೆಲ್ಲ ಆಯಿತು. ತದನಂತರದಲ್ಲಿ ಈಗ ಅದು ಅಷ್ಟ ಒಂದು ಮಟ್ಟಿಗೇನಿಲ್ಲ. ಸ್ವಲ್ಪ ಎಲ್ಲ ನಮ್ಮ ಬಡವರಿಗೆ ಒಂದಷ್ಟು ಕಾಲ ಅವಕಾಶ ಕೊಟ್ಟು ಅದರಿಂದ ಅಭಿ ಅಭಿವೃದ್ಧಿ ಆಗಿರುವಂಥವರು ಕೂಡ ಉಂಟು, ಅಭಿವೃದ್ಧಿ ಆಗಿದ್ದಾರೆ. ಇನ್ನು ಕೆಲವರು ಎಲ್ಲ ಬೆರಳೆಣಿಕೆ ಜನ ಸ್ವಲ್ಪ ಅದನ್ನು ದುರುಪಯೋಗ ಪಡಿಸ್ಕೊಂಡಿರುವಂಥದ್ದು ಉಂಟು. ಈ ಥರದಲ್ಲಿ dharmasthala ದ ಶ್ರೀ ಕ್ಷೇತ್ರ ಏನು ನಡೆಸ್ತಾ ಇದೆಯೋ, ನಮ್ಮ ಸಂಘಗಳಿಗೆ ಸಾಲವನ್ನು ಒದಗಿಸುವಂಥದ್ದು, ಬಡವರು, ದಲಿತರು, ಪರಿಶಿಷ್ಟ ಜಾತಿ, ಪಂಗಡ, ಹಿಂದುಳಿದಂಥವರು, ಅಸಹಾಯಕರು ಮನೆ ಬಾಗಿಲಿಗೆ ತಗೊಂಡೋಗುವಂಥ ಒಂದು ಸಾಲದ ವ್ಯವಸ್ಥೆ. ಬ್ಯಾಂಕ್ ಹೋದರೆ ಆಗ ಬ್ಯಾಂಕ್ ಅಧಿಕಾರಿ ಕಾದು ಮಾಡಿ ಒಂದು ಹತ್ತು ಸಾವಿರ ರೂಪಾಯಿ ತಗೊಳ್ಳೋಕ್ಕೆ ಎರಡು ತಿಂಗಳು ತಿರುಗಬೇಕಾಗಿತ್ತು. ಆ ವ್ಯವಸ್ಥೆ ಎಲ್ಲ ಸಡ್ಲಾಗಿದೆ. ಈಗ ನಾವು ಸಮಾಜದಲ್ಲಿ ಇದನ್ನು ಉಪಯೋಗ ಪಡ್ಕೋಬೇಕು, ಸದುಪಯೋಗ ಪಡ್ಕೊಂಡು ನಮ್ಮ ಬದುಕು.
ವರದಿ ಹಿರೇಕ್ಯಾತನಾಳಿ ಸ್ವಾಮಿಗೌಡ, ಹುಣಸೂರು.
MENDU NEWS NETWORK, ಸತ್ಯದ ಕನ್ನಡಿ.